ಸರ್ಕಾರಿ ನೌಕರಿಯಲ್ಲಿ ಇದ್ದುಕೊಂಡು ಬಡವರ ಪಡಿತರ ಅಕ್ಕಿ ಮೇಲೆ ಕಣ್ಣಿಟ್ಟಿರುವಂತಹ ಒಂದು ಘಟನೆ ಬೆಳಕಿಗೆ ಬರ್ತಾ ಇದೆ. ಬಡವರಿಗಾಗಿ ನೀಡುವಂತಹ ಉಚಿತ ಪಡಿತರ ಅಕ್ಕಿ ಮೇಲೆ ಸರ್ಕಾರಿ ನೌಕರರ ಕಣ್ಣು ಬಿದ್ದಿರುವಂಥದ್ದು ಗೊತ್ತಾಗ್ತಾ ಇದೆ. ಸರ್ಕಾರಿ ನೌಕರಿಯಲ್ಲಿ ಇದ್ದುಕೊಂಡ್ರೂ ಕೂಡ ಬಡವರ ಹೊಟ್ಟೆ ತುಂಬಿಸೋದಕ್ಕೆ ಅಂತ ಕೊಡುವಂತಹ ಉಚಿತ ಪಡಿತರವನ್ನ ಪಡೆದುಕೊಳ್ಳೋದಕ್ಕೆ BPL card ಪಡೆದವರಿಗೆ ದಿಢೀರನೆ ಇದೀಗ ಜಿಲ್ಲಾಡಳಿತ ಶಾಕ್ ಕೊಡ್ತಾ ಇದೆ. ಬಾಗಲಕೋಟೆಯಲ್ಲಿ ಒಟ್ಟು 196 ಸರ್ಕಾರಿ ನೌಕರರು BPL card ಪಡೆದುಕೊಂಡಿದ್ರು. ಇನ್ನು 196 ಸರ್ಕಾರಿ ನೌಕರರು BPL card ಪಡೆದುಕೊಂಡಿರುವಂಥದ್ದು ಬೆಳಕಿಗೆ ಬಂದಿದೆ. ಇನ್ನು ಕಾರ್ಡ್ ಪಡೆದುಕೊಂಡಿದ್ದ ತಪ್ಪಿಗೆ ಆಹಾರ ಇಲಾಖೆಗೆ ದಂಡ ಕೂಡ ಕಟ್ಟಿದ್ದಾರೆ. ಸರ್ಕಾರಿ ಇಲಾಖೆಯ ನೌಕರರು ಸಿಕ್ಕಿಬಿದ್ದು ಈಗ ದಂಡ ಕಟ್ಟಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ಇನ್ನು ಈ ನೌಕರರಿಂದ 6,20,422 ರೂಪಾಯಿ ದಂಡ ವಸೂಲಿ ಮಾಡಲಾಗಿದೆ. ಸರ್ಕಾರಿ ನೌಕರರಿಗೆ ಕೊಡುವಂತಹ KGRD ID link ಏನಿದೆ, ಈ ID link ಅನ್ನ ಹೊಂದಾಣಿಕೆ ಮಾಡಿ ನೋಡಿದಾಗ ಅಕ್ರಮ ಕಾರ್ಡ್ಗಳು ಪತ್ತೆಯಾಗಿದ್ದಾವೆ. ಅಕ್ರಮವಾಗಿ BPL ಕಾರ್ಡ್ಗಳು ಪಡೆದುಕೊಂಡಿರುವಂಥದ್ದು ಪತ್ತೆಯಾಗಿದೆ. ಆಹಾರ ಇಲಾಖೆಯೊಂದಿಗೆ KGRD ದತ್ತಾಂಶಗಳನ್ನು ಹೊಂದಾಣಿಕೆ ಮಾಡಿ ನೋಡಿದಾಗ, ಲಿಂಕ್ ಮಾಡಿ ನೋಡಿದಾಗ ಈ ಒಂದು ಅಕ್ರಮ ಬೆಳಕಿಗೆ ಬಂದಿದೆ. ತಾಲೂಕಾವಾರು ಆಹಾರ ಇಲಾಖೆಯ ಅಧಿಕಾರಿಗಳು ನೌಕರರ ಮೇಲೆ, ಅಂದರೆ ಸರ್ಕಾರಿ ನೌಕರರ ಮೇಲೆ ಇದೀಗ ದಂಡ ಹಾಕಿದ್ದಾರೆ. ಮತ್ತೊಂದೆಡೆ ಟ್ಯಾಕ್ಸ್ ಕಟ್ಟುತ್ತಾ ಇರುವಂಥವರ ರೇಷನ್ ಕಾರ್ಡ್ ಕೂಡ ರದ್ದು ಮಾಡಲಾಗ್ತಾ ಇದೆ. ಯಾರ್ಯಾರು ಟ್ಯಾಕ್ಸ್ ಕಟ್ಟಿ, ಅಂದರೆ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಉಚಿತರ ಪಡಿತರವನ್ನು ಪಡೆದುಕೊಳ್ಳೋದಕ್ಕೆ ಅಥವಾ ಸರ್ಕಾರಿ ಸೌಲಭ್ಯಗಳನ್ನು, ಅಂದರೆ ಬಡವರ ಒಂದು ಸೌಲಭ್ಯಗಳನ್ನು ಪಡೆದುಕೊಳ್ಳೋದಕ್ಕೆ ಅಂತ ಮುಂದಾಗ್ತಾ ಇದ್ರು, ಅಂಥವರ BPL ಕಾರ್ಡ್ಗಳನ್ನು ರದ್ದುಪಡಿಸೋದಕ್ಕೆ ಅಂತ ಈಗ ಜಿಲ್ಲಾಡಳಿತ ಮುಂದಾಗ್ತಾ ಇದೆ. ಸರ್ಕಾರ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಬಡವರಿಗೆ ಒಂದು ಸಂದೇಶ ಕೂಡ ಕೊಟ್ಟಿತ್ತು. ಯಾವುದೇ ಕಾರಣಕ್ಕೂ ಕೂಡ ನೀವು ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಯಾರು ಅಕ್ರಮವಾಗಿ ಸರ್ಕಾರಿ ನೌಕರರಾಗಿರಬಹುದು, ಅದೇ ರೀತಿ ಯಾರ್ಯಾರು ಸರ್ಕಾರಕ್ಕೆ ಟ್ಯಾಕ್ಸ್ ಕೊಡುವಂತಹ ಸಿರಿವಂತರಿದ್ದಾರೆ ಅಂಥವರ ಕಾರ್ಡ್ಗಳು ಮಾತ್ರ ರದ್ದಾಗುತ್ತೆ. ಇದರಿಂದ ಬಡವರಿಗೂ ಕೂಡ ಅನುಕೂಲ ಆಗತ್ತೆ. ಇನ್ನು ಜಿಲ್ಲೆಯಲ್ಲಿ ಒಟ್ಟು 4,87,024 ಪಡಿತರ ಕಾರ್ಡ್ಗಳಿದ್ವು ಬಾಗಲಕೋಟೆ ಜಿಲ್ಲೆಯಲ್ಲಿ. ಅದರಲ್ಲಿ 3,65,025 BPL ಕಾರ್ಡ್ಗಳಿದ್ದಾವೆ. 65,345 APL ಕಾರ್ಡ್ಗಳು, 45,298 AAY ಕಾರ್ಡ್ಗಳಿದ್ದಾವೆ. BPLನಿಂದ APLಗೆ ವರ್ಗಾವಣೆ ಆದಂಥವರ ಸಂಖ್ಯೆ ಎಷ್ಟು ಅಂತ ನೋಡಿದಾಗ 2,253. ಮರಣದಿಂದ ಹಾಗೂ ಇನ್ನಿತರ ಸಮಸ್ಯೆಗಳಿಂದ ರದ್ದಾದಂತಹ ಕಾರ್ಡ್ಗಳು ಒಟ್ಟು 6,850. ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈಗ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳೋದಕ್ಕೆ ಅಂತ ಮುಂದಾಗ್ತಾ ಇದೆ.
ಜಿಲ್ಲೆಯಲ್ಲಿ 4,77,141 ಪಡಿತರ ಚೀಟಿಗಳು ಚಾಲ್ತಿಯಲ್ಲಿದ್ದಾವೆ. ಅವುಗಳಿಗೆ ಪ್ರತಿ ತಿಂಗಳು ಧನ ಸಹಾಯಧನ DBT through ಮತ್ತು ಪಡಿತರವನ್ನು ನ್ಯಾಯಬೆಲೆ ಅಂಗಡಿಗಳ ಮೂಲಕ ಕೊಡಲಾಗ್ತಿದೆ. ಮುಂದುವರೆದು ಅನರ್ಹ ಪಡಿತರ ಚೀಟಿಗಳನ್ನು ರದ್ದು ಮಾಡುವ ಪ್ರಕ್ರಿಯೆ ಕೂಡ ಚಾಲ್ತಿಯಲ್ಲಿದೆ. ಇದರಲ್ಲಿ ಸುಮಾರು 196 ಜನ ಸರ್ಕಾರಿ ನೌಕರರ ಹೆಸರಲ್ಲಿ ಪಡಿತರ ಚೀಟಿಗಳಿದ್ದು, ಅವುಗಳನ್ನು ಪರಿಶೀಲನೆ ಮಾಡಿ ಅವು ಅನರ್ಹರೆಂದು ಕಂಡು ಬಂದಿದ್ದು ಅವುಗಳನ್ನ ರದ್ದು ಮಾಡಿದ್ದೇವೆ. ಮತ್ತು ಅವರ ಏನು ಪಡಿತರ ತಗೊಂಡಿದ್ರು ಅದರ ಮೊತ್ತವನ್ನು ಕೂಡ ವಾಪಸ್ ಸರ್ಕಾರಿ ಖಾತೆಗೆ ಜಮಾ ಮಾಡಿಕೊಳ್ಳಲು ಕ್ರಮ ವಹಿಸಲಾಗ್ತಿದ್ದೇವೆ. ಇನ್ನುಳಿದಂಗೆ 1255 ಪಡಿತರ ಚೀಟಿಗಳು ಆದಾಯ ತೆರಿಗೆಯನ್ನು ಕಟ್ಟುವವರು ಕೂಡ ಹೊಂದಿದ್ದು, ಅವುಗಳನ್ನು ಕೂಡ ರದ್ದು ಮಾಡಿ ಅವರಿಗೆ APL ಪಡಿತರ ಚೀಟಿ, ಅಂದರೆ ಪಡಿತರ ಚೀಟಿ ಹೊಂದುವ ಅವಕಾಶ ಎಲ್ರಿಗೂ ಇದೆ. ನಾವಿಲ್ಲಿ ರದ್ದು ಮಾಡುವ ಪ್ರಕ್ರಿಯೆ ಮಾಡ್ತಿರೋದು ಅನರ್ಹ BPL card ಹೊಂದಿರುವವ್ರನ್ನಷ್ಟನ್ನು ರದ್ದು ಮಾಡ್ತಾ ಇದ್ದೀವಿ. ಅದೇ ರೀತಿ ವಾರ್ಷಿಕ ಆದಾಯ 1,20,000ಕ್ಕಿಂತ ಮೀರಿದ ಕುಟುಂಬಗಳ ಪಡಿತರ ಚೀಟಿಗಳನ್ನು ಕೂಡ BPLನಿಂದ ರದ್ದು ಮಾಡಿ ಅವರುಗಳನ್ನು ಕೂಡ APL ವ್ಯಾಪ್ತಿಗೆ ತರಲಾಗ್ತಿದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗುರು ಹಿರೇಮಠ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗುರು ಹಿರೇಮಠ್, ಇಡೀ ರಾಜ್ಯದಾದ್ಯಂತ ಪಡಿತರ BPL ಕಾರ್ಡ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಗೊಂದಲಗಳು ಕೂಡ ಎದುರಾಗ್ತಾ ಇತ್ತು. ಈ ನಡುವೆ ರಾಜ್ಯ ಸರ್ಕಾರ ಕೂಡ ಬಡವರಿಗೆ ಒಂದು ರೀತಿಯಾಗಿ ಧೈರ್ಯ ಹೇಳುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇತ್ತು. ಸರ್ಕಾರಿ ಅಧಿಕಾರಿಗಳಾಗಿ ಇದ್ದುಕೊಂಡು ತುಟ್ಟಿ ಭತ್ಯೆಗಳನ್ನು ಪಡ್ಕೊಂಡು, ಅದೇ ರೀತಿ 6ನೇ 7ನೇ ವೇತನ ಆಯೋಗದಂತೆ ವೇತನ ಪಡ್ಕೊಂಡು ಬಡವರ ಅಕ್ಕಿ ಮೇಲೆ ಕಣ್ಣಿಟ್ಟಂತಹ ಒಂದು ಪ್ರಕರಣ ಈಗ ಬೆಳಕಿಗೆ ಬರ್ತಾ ಇದೆ. ಎಲ್ಲ ಅಕ್ರಮಗಳು ಕೂಡ ಬೆಳಕಿಗೆ ಬರ್ತಾ ಇದೆ. ಜಿಲ್ಲಾಧಿಕಾರಿಗಳು ಏನು ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ, ಏನೆಲ್ಲ ಮಾಹಿತಿಗಳು ಬಹಿರಂಗವಾಗ್ತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಖಂಡಿತ ಕಳೆದ ಒಂದು ವರ್ಷಗಳಿಂದ ಏನು BPL ಕಾರ್ಡ್ಗಳ ಬಗ್ಗೆ ಮಾಹಿತಿಯನ್ನ ಕೂಡ ಜಿಲ್ಲಾಧಿಕಾರಿಗಳು ಸ್ಪಷ್ಟವಾಗಿ ಪಡೆದುಕೊಂಡಿರುವಂತದ್ದು. ಕಳೆದ 2-3 ತಿಂಗಳ ಹಿಂದೆ ಅಷ್ಟೇ ಏನು 196 ಜನ ನೌಕರರ ಮೇಲೆ ಸಾಕಷ್ಟು ಒಂದು ಕ್ರಮವನ್ನು ವಹಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅಲ್ಲಿ ದಂಡ ಹಾಕುವುದರ ಮೂಲಕ ಅಲ್ಲಿ ವಸೂಲಿಯನ್ನ ಕೂಡ ಜಿಲ್ಲಾಧಿಕಾರಿಗಳು ಕೂಡ ಮಾಡಿರುವಂತದ್ದು. ಒಟ್ಟು ಬಾಗಲಕೋಟೆ ಜಿಲ್ಲೆಯಲ್ಲಿ ಈಗಾಗಲೇ ಕಳೆದ 500ಕ್ಕೂ ಅಧಿಕ ನೌಕರರು ಏನು ಅಂತಂದ್ರೆ ಪಡಿತರ, ಬಡವರ ಅಕ್ಕಿಯ ಪಡಿತರ ಒಂದು ಏನು ಚೀಟಿಯನ್ನ ಹೊಂದಿರತಕ್ಕಂತ ವ್ಯಕ್ತಿಗಳ ಮೇಲೆ ಏನು ದಂಡ ವಸೂಲಿ ಮಾಡುವಂತ ಕೆಲಸವನ್ನ ಕೂಡ ಈ ಹಿಂದೆ 4-5 ತಿಂಗಳ ಹಿಂದೆ ಕೂಡ 1 ಕೋಟಿಯಷ್ಟು ಆದಾಯವನ್ನ ಸರ್ಕಾರಕ್ಕೆ ದಂಡ ವಸೂಲಿ ಮಾಡುವುದರ ಮೂಲಕ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿತ್ತು. ಅದಾದ ಬಳಿಕ ಇದೇ ತಿಂಗಳಲ್ಲಿ ಮತ್ತೆ 196 ನೌಕರರು ಸಿಕ್ಕಿ ಬಿದ್ದಿರುವಂತದ್ದು. ಅದರಲ್ಲಿ ಕೂಡ 6,20,420ಕ್ಕೂ ಅಧಿಕ ದಂಡ ವಸೂಲಿಯನ್ನ ಕೂಡ ಮಾಡಿರುವಂತದ್ದು. ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ 100 2 ಅನರ್ಹ ಪಡಿತರ ಚೀಟಿಯನ್ನ ಕೂಡ ರದ್ದನ್ನ ಕೂಡ ಮಾಡಿರುವಂತದ್ದು. ಒಟ್ಟಾರೆಯಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಈಗಾಗಲೇ ಅನರ್ಹ ಏನು ಪಡಿತರ ಚೀಟಿಯನ್ನ ಹೊಂದಿದ್ರು ಅವರ ಮೇಲೆ ಕ್ರಮವನ್ನ ಜರುಗಿಸುವುದರ ಮೂಲಕ ದಂಡ ವಸೂಲಿಯನ್ನ ಕೂಡ ಮಾಡಿರುವಂತದ್ದು. ಏನು ಸರ್ಕಾರ ಏನು ಬಡವರಿಗಾಗಿ ಏನು ಅಕ್ಕಿಯನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಸಿಎಂ ಅವರು ಕೂಡ ನಿನ್ನೆ ಸಪ್ತಾಹ ಕಾರ್ಯಕ್ರಮದಲ್ಲಿ ಸ್ಪಷ್ಟವಾಗಿ ನಿರ್ಧಾರವನ್ನ ಕೂಡ ಮಾಡಿರುವಂತದ್ದು. ಏನು ಅನರ್ಹ ಆಗಿ ಪಡಿತರ ಅಕ್ಕಿಯನ್ನ ಹೊಂದಿರತಕ್ಕಂಥವ್ರು ಮತ್ತು ಏನು ಟ್ಯಾಕ್ಸ್ ಮೂಲಕವಾಗಿ ಸಾಕಷ್ಟು ರೀತಿಯ ಹಣ ಇದ್ರೂ ಕೂಡ ಅವರು ಪಡಿತರ ಅಕ್ಕಿಯನ್ನ ಹೊಂದಿರತಕ್ಕಂತ ಏನು ಅನರ್ಹರು ಏನಿದ್ದಾರೆ ಅವರನ್ನ ರದ್ದನ್ನ ಮಾಡ್ತೀವಿ ಅಂತಕ್ಕಂಥ ಸ್ಪಷ್ಟ ನಿಲುವನ್ನು ಕೂಡ ಬಾಗಲಕೋಟೆಗೆ ಸಪ್ತಾಹ ಏನು ಸಹಕಾರಿ ಸಪ್ತಾಹ ಕಾರ್ಯಕ್ರಮದಲ್ಲಿ ಬಂದಾಗ ಕೂಡ ಸ್ಪಷ್ಟವಾಗಿ ಹೇಳಿರುವಂತದ್ದು. ಅನರ್ಹ ಏನಂತಂದ್ರೆ ಏನು ಇವರು ಟ್ಯಾಕ್ಸ್ ಏನ್ ಕಟ್ತಾರೆ ಮತ್ತು ಸರ್ಕಾರಿಯ ಕೆಲಸವನ್ನ ಮಾಡಿ ಏನು ಸರ್ಕಾರದ ಒಂದು ಹಣವನ್ನ ಕೂಡ ಪಡೆದುಕೊಂಡು ಆದ್ರೆ ಏನು ಪಡಿತರ ಅಕ್ಕಿಯನ್ನ ಪಡಿತಕ್ಕಂತ ವ್ಯಕ್ತಿಗಳ ಏನು ಅನರ್ಹರಿದ್ದಾರೆ ಅದನ್ನ ರದ್ದು ಮಾಡ್ತೇವೆ ಅನ್ನತಕ್ಕಂಥ ಸ್ಪಷ್ಟ ನಿಲುವನ್ನು ಸಿಎಂ ಅವರು ಕೂಡ ಮಾನ್ಯ ಸಹಕಾರಿ ಸಪ್ತಾಹ ಕಾರ್ಯಕ್ರಮ ಬಂದಲ್ಲಿ ಕೂಡ ಬಾಗಲಕೋಟೆಯಲ್ಲಿ ಕೂಡ ಪ್ರಸ್ತಾವನೆಯನ್ನ ಮಾಡಿರುವಂತದ್ದು.
ಓಕೆ,
ಒಟ್ಟಾರೆಯಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ BPL ಕಾರ್ಡ್ಗಳನ್ನ ಹೊಂದಿರತಕ್ಕಂತ ಏನು ನೌಕರರಿದ್ದಾರೆ ಎಲ್ಲವನ್ನೂ ರದ್ದು ಮಾಡಿ ಈಗಾಗಲೇ ಹಣ ವಸೂಲಿ ಮಾಡುವಂತ ಕೆಲಸಕ್ಕೂ ಕೂಡ ಜಿಲ್ಲಾಧಿಕಾರಿಗಳು ಕೂಡ ಮುಂದಾಗಿದ್ದಾರೆ ಅಂತ ಹೇಳ್ಬೇಕಾಗತ್ತೆ ಸಂತೋಷ್.
ಧನ್ಯವಾದಗಳು ಗುರು ಹಿರೇಮಠ್ ನಿಮ್ಮೆಲ್ಲ ಮಾಹಿತಿಗೆ.
154.